ಎಲ್ಲರಿಗೂ ನಮಸ್ಕಾರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಪೂರ್ವ ಸಭೆಯನ್ನು ಲಾಸ್ಟ್ ಕರೆದಿದ್ವು ಆ ಟೈಮಲ್ಲಿ ಎಂಟನೇ ತಾರೀಕು ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡಬೇಕಂತ ಕಾರ್ಯಕ್ರಮ ಮಾಡಬೇಕಂತ ಹೇಳ್ಬಿಟ್ಟು ನಾವು ಅನ್ಕೊಂಡಿದ್ವಿ ನಮ್ಮ ನಾಯಕರಾದ ನಮ್ಮ ಜನಪ್ರಿಯ ಶಾಸಕರಾದಂತಹ ಕೊತ್ತೂರು ಮಂಜಣ್ಣನವರು ಒಂದು ಸಲಹೆಯನ್ನು ನೀಡಿದ್ದಾರೆ ಮುಂದೆ ನಮ್ಮ ಜಡ್ ಬಿ ಎಲೆಕ್ಷನ್ಗಳು ಮತ್ತು ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳು ಮತ್ತು ಸಹಕಾರ ಸಂಘದ ಎಲೆಕ್ಷನ್ಗಳೆಲ್ಲ ಬರ್ತಾ ಇದೆ ಪಕ್ಷದ ಸಂಘಟನೆಗೋಸ್ಕರ ನಾನು ನಿಮಗೆ ಸಾಥ್ ಕೊಡ್ತೀನಿ ನೀವು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರೆ ಬ ಒಳ್ಳೇದಾಗುತ್ತೆ ಅಂತ ಹೇಳಿಬಿಟ್ಟು ಅವರು ನಮಗೆ ಸಲಹೆಯನ್ನು ನೀಡಿದ್ದಾರೆ ಆ ಸಲಹೆದ ಮೇರೆಗೆ ನಾವು ಈ ಒಂದೇ ಕಡೆ ಕಾರ್ಯಕ್ರಮ ಮಾಡಿದಾಗ ಎಲ್ಲ ಜನರನ್ನು ಸೇರ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅದಕ್ಕೆ ಹೋಬಳಿ ಮಟ್ಟದಲ್ಲಿ ಈಗ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಎಲ್ಲ ಲೀಡರ್ಗಳ ಸಮ್ಮುಖದಲ್ಲಿ ಹೋಬಳಿ ಮಟ್ಟದಲ್ಲಿ ಈ ದೀರ್ಘ ಸುಮಂಗ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ತೀರ್ಮಾನ ಮಾಡಿದ್ದೀವಿ ಮೊದಲು ನಾವು ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ನಾವು ಸೀಮಿತ ಇಟ್ಕೊಂಡಿದ್ವು ನಮ್ಮ ಪಾರ್ಟಿಯಲ್ಲೇ ಇದ್ದಾರೆ ಹೆಣ್ಮಕ್ಳು ಐವತ್ ಸಾವಿರ ಜನ ಹೆಚ್ಚು ಕಮ್ಮಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಐವತ್ ಸಾವಿರ ಜನ ಹೆಣ್ಮಕ್ಳು ಇದ್ದಾರೆ ಅದರಿಂದ ಈಗ ಯಾವುದು ಜಯತ ಭೇದವಿಲ್ಲದೆ ಪಕ್ಷ ಭೇದವಿಲ್ಲದೆ ಎಲ್ಲರನ್ನು ಈಗ ನಮ್ಮ ಕಾರ್ಯಕ್ರಮದಲ್ಲಿ ಗುರುಸಿಕೊಳ್ಳುವಂತವ್ರಿಗೆ ಪಕ್ಷಕ್ಕೆ ಬರುವಂತವ್ರಿಗೆ ಎಲ್ಲರಿಗೂ ಸೇರ್ಕೊಂಡು ಇವತ್ತು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕನ್ಕೊಂಡಿದೀವಿ ಅದರ ಫಲವಾಗಿ ಈಗ ಎಲ್ಲಾ ಹೋಬಳಿಗಳಲ್ಲೂ ಕೂಡ ಸಹ ಒಂದು ಒಂದು ವಾರದ ಮುಂಚೆ ಪೂರ್ವಭಾವ ಸಭೆಗಳನ್ನ ನಾವು ಕರಿತೀವಿ ನಮ್ಮ ಎಲ್ಲ ಕಾರ್ಯಕರ್ತರ ಜೊತೆ ಅಲ್ಲೇ ಸ್ಥಳದಲ್ಲೇ ಪೂರ್ವಭಾವಿ ಸಭೆ ಕರೆದು ಎಲ್ಲ ಹಾವು ಬಗ್ಗೆ ಚರ್ಚೆ ಮಾಡಿ ನಾವು ಎಲ್ಲಿ ಕಾರ್ಯಕ್ರಮ ಅಂತ ನಾವು ಆ ಸಂದರ್ಭದಲ್ಲಿ ತಿಳಿಸ್ತೀವಿ ಈಗ ಒಂದು ಡೇಟ್ ಗಳನ್ನ ಫಿಕ್ಸ್ ಮಾಡ್ಕೊಂಡಿದೀವಿ ಎಲ್ಲಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲನೇದಾಗಿ ನಾವು ಗಟ್ಟುಗುಡಿ ಎಲ್ರೂ ಸ್ವಾಮಿ ಟೆಂಪಲ್ ಅಲ್ಲಿ ಮೊಟ್ಟ ನಮ್ಮ ಮುಳಬಾಗ್ಲಾ ಕ್ಷೇತ್ರದ ದೇವರ ಮೂಲೆ ಹೋಗ್ಲಿ ಆದಂತ ನಾವು ಗಟ್ಟುಗುಡಿ ಹತ್ರ ಮಾಡ್ಬೇಕಂತ ಹೇಳ್ಬಿಟ್ಟು ಈಗ ನಮ್ಮ ಎಲ್ಲ ಮುಖಂಡರು ತೀರ್ಮಾನ ಮಾಡಿದ್ದಾರೆ ಅದನ್ನು ಎಂಟನೇ ತಾರೀಕು ಇರೋ ಇರೋದನ್ನ ನಾವು ಒಂಬತ್ತನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದೀವಿ ಒಂಬತ್ತು ಮೂರು ಎರಡ್ ಇಪ್ಪತ್ತೈದರಂದು ನಮ್ಮ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಒಂಬತ್ತನೇ ತಾರೀಕು ಮಾಡಬೇಕಂತ ಅನ್ಕೊಂಡಿದೀವಿ ಫಸ್ಟ್ ಪ್ರೋಗ್ರಾಮ್ ಎರಡನೇ ಪ್ರೋಗ್ರಾಮ್ ಅದೇ ರೀತಿ ಡೇಟ್ಗಳು ಫಿಕ್ಸ್ ಮಾಡ್ಕೊಂಡಿದೀವಿ ಇಪ್ಪತ್ತೇಳನೇ ತಾರೀಕು ಒಂದು ಆಮೇಲೆ ಇಪ್ಪತ್ತೇಳಲ್ಲ ಇಪ್ಪತ್ಮೂರು ಸಾರಿ ಇಪ್ಪತ್ತೇಳಲ್ಲ ಕೇಳ್ದು ಒಂಬತ್ತು ಫಸ್ಟ್ ಪ್ರೋಗ್ರಾಮ್ ಒಂಬತ್ತು ಮೂರನೇ ತಾರೀಕು ಎರಡನೇದು ತಾಯ್ಲೂರು ತಾಯ್ಲೂರು ಬಂದು ಹದಿನಾರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮಾಡ್ಕೊಂಡಿದೀವಿ ಅಲ್ಲಿ ಪೂರ್ವ ಸಭೆ ಕರೆದು ಇನ್ನು ವಿವರವಾಗಿ ಅಲ್ಲಿ ವಿಷಯವನ್ನು ತಿಳಿಸ್ತೀವಿ ಇಪ್ಪತ್ಮೂರು ಇಪ್ಪತ್ತ್ ಮೂರು ಮೂರು ಇಪ್ಪತ್ತೈದು ಅವನಿ ಅನ್ಕೊಂಡಿದೀವಿ ಇಪ್ಪತ್ತೆಂಟು ಮೂರು ಇಪ್ಪತ್ತೈದು ದುಗ್ಸಂದ್ರ ಆ ಸ್ಥಳಗಳನ್ನು ಆ ಲೀಡರ್ಗಳು ಆ ಲೋಕಲ್ ಲೀಡರ್ಗಳು ಚರ್ಚೆ ಮಾಡಿ ಅವ್ರು ಯಾವ ಸ್ಥಳ ಕೊಡ್ತಾರೆ ಆ ಸ್ಥಳದಲ್ಲಿ ನಿಗದಿ ಮಾಡೋಕ್ಕೆ ಪ್ಲಾನ್ ಮಾಡ್ಕೊಂಡಿದ್ವಿ ಕಟ್ಟಿ ಕಡೆಯದಾಗಿ ನಾವು ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಿನಾಚರಣೆದಂದು ಕಸಬಾ ಹೋಗ್ಲಿ ಮತ್ತು ಟೌನ್ ಹದಿನೆಂಟನೇ ತಾರೀಕು ನಾವು ಎರಡೂ ಸೇರಿ ನಾವು ಮೊದಲು ಅನ್ಕೊಂಡಿದ್ದೀವೋ ದೊಡ್ಡ ಪ್ರೋಗ್ರಾಮ್ ಮಾಡ್ಬೇಕಂತ ಅದೇ ರೀತಿ ಅಷ್ಟೇ ದೊಡ್ಡ ಪ್ರೋಗ್ರಾಮ್ನ ಹತ್ತು ಹದಿನೈದು ಸಾವಿರ ಜನ ಸೇರಿಸ್ಬಿಟ್ಟು ಈ ಎರಡೂ ಹೋಬಳಿಗಳನ್ನ ಒಂದ್ ಮಾಡಿ ನಾವು ಎಂ ಜಿ ಸಿಕ್ಸ್ ಟಮೆಟೊ ನಮ್ಮ ಕಪಲ್ ಮಡಿ ಹತ್ರ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ ಇದಕ್ಕೆಲ್ಲ ತಮ್ಮ ಸಹಕಾರ ಕೊಟ್ಟು ನನ್ನ ಯಶಸ್ವಿ ಬಳಸ್ಕೊಡ್ಬೇಕಾಗಿ ತಮ್ಮನ್ನು ವಿಡನ್ಸ್ ಅದೇ ರೀತಿ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರ್ ಮಂಜಿನವರು ಎಲ್ಲಾ ಪ್ರೋಗ್ರಾಮ್ಗಳಲ್ಲೂ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ನಮ್ಗೆ ಕೈ ಜೋಡಿಸಿ ನಮ್ಗೆ ಸಲಹೆಗಳನ್ನು ನೀಡಿ ಏನಾದರೂ ನಮ್ಮಲ್ಲಿ ತಪ್ಪುಗಳು ನಾವು ಅದನ್ನು ಸರಿಪಡಿಸ್ಕೊಂತೀವಿ ನಮ್ಮ ಲೀಡರ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಭಿನ್ನಪೂ ಅದನ್ನು ತಮ್ಮ ನಾಯಕತ್ವದಲ್ಲಿ ಅದನ್ನು ಸರಿಪಡಿಸಿ ಈ ಎಲ್ಲಾ ಕಾರ್ಯಕ್ರಮಗಳು ನಮಗೆ ಸಕ್ಸಸ್ ಮಾಡ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದೆ ಜೈ ಹಿಂದ್ ಜೈ ಕಾಂಗ್ರೆಸ್